ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಬೃಂದ ನಡುವೆ ಬಿಗ್ ಚಾಲೆಂಜ್ ಜೊತೆಗೆ ನಿಜವಾಗ್ಲೂ ಭಾರ್ಗವಿ ಇವತ್ತಿನ ರೆಬಲ್ನೆಸ್ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ದೆ ಕೂಡ್ದು. ಖಂಡಿತವಾಗ್ಲೂ ಅಷ್ಟು ಮಟ್ಟಿಗೆ ಭಾರ್ಗವಿ ಆ್ಯಕ್ಟಿಂಗ್ ಅಬ್ಬರಿಸ್ತಾ ಇದೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಬೃಂದ ಜಿ ಪಿಯನ್ನು ಚಂಡಾಡಿ ಗುದ್ದಾಡ್ತಿದ್ದಾಳೆ, ನಿಜವಾಗ್ಲೂ ಒದ್ದು ಓಡಿಸ್ತಿದ್ದಾಳೆ ಅವರ ಅಹಂಕಾರವನ್ನು. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತಂದೆ ರವೀಂದ್ರ ಭಟ್ಕಳ್ ಅವರು ಕೆಲಸಕ್ಕೆ, ಸೆಕ್ಯೂರಿಟಿ ಕೆಲಸಕ್ಕೆ ಅಂತ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಹೆಂಡತಿ ಬಂದಿದೆ, ಏನ್ರಿ ಎಲ್ಲಿಗೆ ಹೋಗ್ತಿದ್ರಾ ನೀವು ಅಂದಾಗ ಖುಷಿಯಿಂದ, ತುಂಬ ಒಂದು ಖುಷಿಯಿಂದ ನಾನು ಸೆಕ್ಯೂರಿಟಿ ಕೆಲಸಕ್ಕೆ ಹೋಗ್ತಿದ್ದೀನಿ, ನೀನು ಈ ರೀತಿ ಹೇಳಬೇಡ, ನಿಜವಾಗ್ಲೂ ನನಗೆ ತಡ ಆಗುತ್ತೆ, ಮೊದಲನೇ ದಿನನೇ ನನಗೆ ತಡ ಆಗಿ ಹೋಗೋದು ಇಷ್ಟ ಇಲ್ಲ, ದಯವಿಟ್ಟು ಅನ್ನಪೂರ್ಣ ಏನು ಮಾತನಾಡಬೇಡ ಅಂತ ಹೇಳ್ತಾರೆ ರವೀಂದ್ರ ಭಟ್ಕಳ್. ಏನು ಮಾಡಲಿ, ದಯವಿಟ್ಟು ನೀವು ಹೋಗಬೇಡಿ ಅಂತ ಹೇಳಿ ಅನ್ನಪೂರ್ಣ ಅವರು ಕೇಳ್ಕೊಂಡಾಗ, ದಯವಿಟ್ಟು ಇನ್ನು ಮುಂದೆ ಈ ಮಾತನ್ನು ಎತ್ತಬೇಡ, ನಾನು ತುಂಬ ಖುಷಿಯಿಂದನೇ ಹೋಗ್ತಿದ್ದೀನಿ ಅಂದಾಗ, ಸರಿ ಆಯಿತು ಬಿಡಿ, ನೀವೇ ಖುಷಿಯಿಂದ ಹೋಗ್ತಿದ್ರಾ ಅಂದಮೇಲೆ ನಾನೇನು ಮಾತಾಡಲಿ, ಖಂಡಿತ ಹುಷಾರಾಗಿ ಹೋಗಿ ಬನ್ನಿ, ಒಂದು ನಿಮಿಷ ಇರಿ, ಬಾಕ್ಸ್ ಕಟ್ಟಿದ್ದೀನಿ ತಂದು ಕೊಡ್ತೀನಿ ಅಂತ ಹೇಳಿ ಅನ್ನಪೂರ್ಣ ಬಾಕ್ಸನ್ನು ತರಲಿಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ರವೀಂದ್ರ ಭಟ್ಕಳ್ ಅವರ ಕುತ್ತಿಗೆ ಪಟ್ಟಿ ಹಿಡಿಯೋಕೆ ಮುಂದಾಗ್ತಿದ್ದಾರೆ ಸಾಲ ಕೊಟ್ಟವರು. ಈ ಕಡೆ ಏನಯ್ಯ ನೀನು ದುಡ್ಡು ತಗೊಂಡು ಸಾಲ ತೀರಿಸ್ಬೇಕು, ಬಡ್ಡಿ ಕೊಡಬೇಕು ಅಂತ ಗೊತ್ತಾಗೋದಿಲ್ವಾ ನಿಮಗೆ ಅಂದಾಗ, ದಯವಿಟ್ಟು ಅಣ್ಣ ದಯವಿಟ್ಟು ಕ್ಷಮಿಸ್ಬಿಡಿ, ಖಂಡಿತ ಕಟ್ತೀನಿ, ಸ್ವಲ್ಪ ಕಷ್ಟ ಇದೆ ಅದಕ್ಕೋಸ್ಕರ ಅಂದಾಗ ಅಷ್ಟರಲ್ಲಿ ಅನ್ನಪೂರ್ಣ ಅವರು ಕೂಡ ಬರ್ತಾರೆ. ದಯವಿಟ್ಟು ಕುತ್ತಿಗೆ ಪಟ್ಟಿನ ತೆಗೀನಿ, ನಾಲ್ಕು ಜನ ನೋಡ್ತಿದ್ದಾರೆ, ಮರ್ಯಾದೆ ಹೋಗುತ್ತೆ ಅಂದಾಗ, ನಿನ್ನ ಮಗಳು ಯಾವೊಂದು ಜೊತೆ ಓಡ್ ಹೋಗಿ ಮರ್ಯಾದೆ ಮುಗ್ದೋಯ್ತಂತೆ, ನನ್ನ ಹತ್ರ ಏನು ಮಾತಾಡ್ತಿರೋದು, ನಿನ್ನ ಗಂಡ ದುಡ್ಡು ತಗೊಂಡಿದ್ದ, ನನ್ನ ಮಗಳಿಗೆ ಗಂಡವ್ರು ಬರ್ತಾರೆ, ಶಾಸ್ತ್ರ ಇದೆ ಅಂತ ಹೇಳಿ 10,000 ರೂಪಾಯಿನ ಇವತ್ತು ತೀರ್ಸೋಕಾಗದೆ ಈ ರೀತಿ ಮಾತಾಡ್ತಿದ್ದಾನೆ, ನನ್ನ ದುಡ್ಡನ್ನ ಇಡೋ ತನಕ ಯಾವುದೇ ಕಾರಣಕ್ಕೂ ನಿನ್ನ ಬಿಡೋದಿಲ್ಲ ಅಂತ ಹೇಳಿ ಸಾಲ ಕೊಟ್ಟವರು ಮಾತಾಡ್ತಿದ್ರೆ ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಅರ್ಜುನ್ ಎಂಟ್ರಿ ಕೊಡ್ತಿದ್ದಾಗೆ, ಏನ್ರಿ ಕುತ್ತಿಗೆ ಪಟ್ಟಿಯಿಂದ ಕೈ ತೆಗಿರಿ, ನಿಮ್ಗೆ ಎಷ್ಟು ಧೈರ್ಯ ಕುತ್ತಿಗೆ ಪಟ್ಟಿ ಹಿಡಿಯೋದಕ್ಕೆ ಅಂತ ಅರ್ಜುನ್ ಕೇಳ್ತಿದ್ರೆ, ಯಾರಪ್ಪ ಮಹಾಶಯ ನೀನು, ನನಗೆ ದುಡ್ಡು ಕೊಡಬೇಕು ಅವನು, ನಾನು ಕುತ್ತಿಗೆ ಪಟ್ಟಿ ಹಿಡ್ದಿದ್ದೀನಿ, ಕೇಳೋಕೆ ನೀನು ಯಾರು ಅಂದಾಗ ನಾನು ಅವರ ಅಳಿಯ ಅಂತಾರೆ. ಓ ನೀನೇನಾ ಭಾರ್ಗವಿನ ಓಡಿಸ್ಕೊಂಡು ಹೋದವನು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಗೇನು ದುಡ್ಡು ಬೇಕು ತಾನೇ, ಎಷ್ಟು ಬೇಕು ನಿಮಗೆ ಅಂತ ಕೇಳಿದಾಗ, ನಂಗೆ 10,000 ರೂಪಾಯಿ ದುಡ್ಡು ಕೊಡಬೇಕಿತ್ತು, ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿ ಕೊಡಬೇಕು ಅಂದಾಗ ಸರಿ ಆಯಿತು ಅಂತ ಹೇಳಿ ಮುಖದ ಮೇಲೆ 11,500 ರೂಪಾಯಿನ ಬಿಸಾಡ್ತಾರೆ ಅರ್ಜುನ್. ಕೊನೆಗೂ ಇಲ್ಲಿ ಸಾಲ ಕೊಟ್ಟರು ಪರವಾಗಿಲ್ಲ, 11,500 ರೂಪಾಯಿ ಕರೆಕ್ಟಾಗಿ ಬಡ್ಡಿ ಸಮೇತ ಕೊಟ್ಟಿದ್ಯಾ ಅಂದಾಗ ಇಲ್ಲಿ ರವೀಂದ್ರ ಅವರು ನನಗೆ ಯಾರದೇ ಋಣ ಕೂಡ ಬೇಕಾಗಿಲ್ಲ ಅಂತ ಹೇಳಿ ಆ ದುಡ್ಡನ್ನು ಕಿತ್ಕೊಂಡ್ಬಿಡ್ತಾರೆ. ತಗೋಪ ನಿನ್ನ ದುಡ್ಡು ನನಗೆ ಬೇಕಾಗಿಲ್ಲ ಅಂತ ಹೇಳಿ ರವೀಂದ್ರ ಅವರು ಹೇಳಿದಾಗ, ಏನಯ್ಯ ತಲೆಗೆಟ್ಟಿದ್ಯಾ ನಿನಗೆ, ಅಳಿಯ ಬಂದು ದುಡ್ಡು ಕೊಡ್ತಿದ್ರೆ ಅದನ್ನು ಬೇಡ ಅಂತಿದ್ಯಲ್ಲ, ಮುಟ್ಟಾಳನ ನೀನು ಅಂತ ಹೇಳಿ ಸಾಲ ಕೊಟ್ಟವರು ಹೇಳ್ತಿದ್ದಾರೆ. ತದನಂತರ ಅನ್ನಪೂರ್ಣ ಹೋಗು, ಮೆಡಿಸಿನ್ಗೆ ಅಂತ ದುಡ್ಡಿತ್ತಿದ್ದೆ ಅಲ್ವಾ, ಅದನ್ನು ತೆಗೆದುಕೊಂಡು ಬಾ ಅಂತ ಹೇಳಿ ರವೀಂದ್ರ ಅವರು ಹೇಳಿದಾಗ ಹೆಂಡತಿ ಹೋಗಿದೆ, ಆ 1,500 ರೂಪಾಯಿ ದುಡ್ಡನ್ನು ತೆಗೆದುಕೊಂಡು ಬಂದು ಗಂಡಂಗೆ ಕೊಡ್ತಾರೆ. ಈ ಕಡೆ ರವೀಂದ್ರ ಭಟ್ಕಳ್ ಅವರು ಹಣ ತಗೋ, 1,500 ರೂಪಾಯಿ ಈ ತಿಂಗಳು ಬಡ್ಡಿಗೆ ಇಟ್ಕೋ, ಈ ತಿಂಗಳು ಕೊನೆಯಲ್ಲಿ ನಿನ್ನ ಅಸಲನ್ನ ತೀರಿಸ್ಬಿಡ್ತೀನಿ ಅಂದಾಗ, ಅಯ್ಯೋ ನಿನ್ನಂಥ ದಡ್ಡನ್ನ ನಾನು ಎಲ್ಲೂ ನೋಡಿಲ್ವಲ್ಲ, ಅಳಿಯ ಬಂದು ದುಡ್ಡು ಕೊಟ್ರೆ ಈಸ್ಕೊಂಡು ಸಾಲ ತೀರಿಸ್ಕೊಳ್ಳೋದು ಬಿಟ್ಟು ಯಾರಾದರೂ ಈ ರೀತಿ ಮಾತನಾಡ್ತಾರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅತ್ತ ಕಡೆ ಸಾಕ್ಷಿ ಮತ್ತು ನಿರ್ಮಲಾ ಇಬ್ಬರು ಕೂಡ ಆ ಭಾರ್ಗವಿನ ಹೇಗಾದರೂ ಮಾಡಿ ಅವಳನ್ನು ಲಾಕ್ ಮಾಡಬೇಕು, ಅವಳನ್ನ ಬೆಂಡೆತ್ತಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿನೇ ಬಂದಾಗ, ಏ ಬಾರೆ ಇಲ್ಲಿ, ನಮ್ಮಿಬ್ರಿಗೂ ಕಾಫಿ ತೊಗೊಂಡ್ಬಾ ಅಂದಾಗ ಸರಿ ಆಯಿತು ಅಂತ ಹೇಳಿ ಭಾರ್ಗವಿ ಸೈಲೆಂಟಾಗಿ ಅಡುಗೆ ಮನೆಗೆ ಹೋಗ್ತಾರೆ. ಏನಪ್ಪ ಇದು ಅಕ್ಕ, ಇಷ್ಟು ದಿನ ರೆಬಲ್ ಆಗ್ತಾ ಇಲ್ಲ, ಇವತ್ತು ನೋಡಿದ್ರೆ ಕೇಳಿದ ತಕ್ಷಣ ಸೈಲೆಂಟಾಗಿ ಹೋಗ್ತಿದ್ದಾಳೆ ಅಂದಾಗ ಇನ್ನೇನು ಮಾಡ್ತಾಳೆ? ಸಂಧ್ಯಾ ಇಟ್ಕೊಂಡು ದುಡ್ಡು ಹೊಡಿಬೇಕು ಅಂತ ಅನ್ಕೊಂಡ್ಲು, ಸಂಧ್ಯಾ ತೀರೋದ್ಲು, ಈ ಮನೆಗೆ ಬಂದ್ಲು ನನ್ನ ಮಗನ ಮದುವೆ ಆಗಿ, ಇಲ್ಲಿ ಈ ಮನೇಲಿ ಜಾಂಡ ಉರ್ಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಡ್ರಾಮಾ ಮಾಡ್ತಿದ್ದಾಳೆ ಅಂದಾಗ ಹೌದಲ್ವಕ್ಕ, ಅದಕ್ಕೆ ಇರ್ಬೋದು, ಇವಳನ್ನ ನೋಡು ಹೇಗೆ ಬೆಂಡೆತ್ತಿ ನಮ್ಮ ಕಂಟ್ರೋಲಲ್ಲಿ ಇಟ್ಕೋತೀನಿ ಅಂತ ಹೇಳಿದ. ಈಗ ಕಡೆ ಕಾಫಿನ ಭಾರ್ಗವಿ ತಂದು ಕೊಡ್ತಿದ್ದಾಗೆ ಏನು ಅನ್ಕೊಂಡಿದ್ಯಾ, ಇನ್ನು ಮುಂದೆ ಇದೇ ರೀತಿ ಇರಬೇಕು, ಏನು ಇಷ್ಟು ದಿನ ಸೈಲೆಂಟಾಗಿ ಇಲ್ಲದೆ ರೆಬೆಲ್ ಆಗಿ ಆಡ್ತಾ ಇದ್ದೆ, ಇವತ್ತು ನೋಡಿದ್ರೆ ಗಪ್ಚುಪ್ ಅಂದ್ಬಿಟ್ಟಿದ್ಯಾ, ಇದೇ ರೀತಿ ಇರಬೇಕು, ಇಲ್ಲ ಅಂದರೆ ಕಣ್ಣು ಬಾಯಿ ಕಿತ್ತು ಕೈ ಕೊಟ್ಬಿಡ್ತೀನಿ, ಏನು ಅನ್ಕೊಂಡ್ಬಿಟ್ಟಿದ್ಯಾ, ಈ ಮನೇಲಿ ನಿನ್ನ ಆಟ ಏನು ಕೂಡ ನಡೆಯೋದಿಲ್ಲ, ನಾವು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರಬೇಕು ನೀನು ಅಂತೆಲ್ಲ ಮಾತನಾಡ್ತಿದ್ದಾರೆ. ಈ ಕಡೆ ಭಾರ್ಗವಿ ಸರಿ ಆಯಿತು ಅಂತಾನೆ ಹೇಳ್ತಾಳೆ. ಏನಪ್ಪ ಅದು ಇಷ್ಟು ಮಟ್ಟಿಗೆ ನಾವು ಎಷ್ಟು ಹೇಳಿದ್ರು ಕೂಡ ಏನೂ ಮಾತಾಡದೆ ಸೈಲೆಂಟಾಗಿ ತಲೆ ತಗ್ಗಿಸ್ಕೊಂಡು ಹೋಗ್ತಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಕಾಫಿ ಕುಡಿತಾರೆ, ಕುಡಿತಿದ್ದಾಗ ತೂ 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 ಅಂತ ಹೇಳಿ ಇಬ್ರು ಕೂಡ ಹೋಗಿದ್ ಬಿಡ್ತಾರೆ ಸಾಕ್ಷಿ ಮತ್ತೆ ನಿರ್ಮಲಾ. ಈ ಭಾರ್ಗವಿ ಬಾರೆ ಇಲ್ಲಿ ಏನೇ ಹಾಕಿದ್ಯಾ ಗೊತ್ತಾಗೋದಿಲ್ವಾ, ಸಕ್ಕರೆ ಹಾಕಬೇಕು ಕಾಫಿಗೆ ಅಂತ, ಯಾರಾದರೂ ಉಪ್ಪು ಹಾಕಿ ಕೊಡ್ತಾರ ಅಂತ ಇಬ್ರು ಅತ್ತದಿರು ಕೇಳ್ತಿದ್ರೆ ಗೊತ್ತಿತ್ತು ಪಾಪ ನಿಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಉದುಗಿರೋ ಆ ಒಂದು ಭಾವನೆನ ಹೊರಗಡೆ ತೆಗಿಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದ್ದು ಅಂದಾಗ ನೀನೇನು ಹೇಳಿ ನಮ್ಮನ್ನ ರೋಷಾವೇಶ ಬರ್ಸ್ಬೇಕಾಗಿಲ್ಲ ಅಂತ ಹೇಳ್ತಾರೆ. ಪಾಪ ಈ ಮನೇಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಕಿಡಿಗೇಡಿಗಳೇ ಅಂತ ಗೊತ್ತಿದೆ, ನಿಮ್ಗೆಲ್ರಿಗೂ ಪಾಠ ಕಲಿಸ್ಬೇಕು ಅಂದ್ರೆ ನಾನು ಇದೇ ಕೆಲಸ ಮಾಡಬೇಕಾಗತ್ತೆ, ಇನ್ನು ಮುಂದೆ ಏನಾದರೂ ನಿಮ್ಮ ಆಟ ನಡೆದ್ರೆ ಇದಕ್ಕಿಂತ ಮೇಲೂ ಮಾಡಬೇಕಾಗತ್ತೆ ಅಂತ ಭಾರ್ಗವಿ ಹೇಳ್ತಿದ್ದಾಗೆ ನಮಗೆ ತಿರುಗಿ ಮಾತಾಡ್ತೀಯ, ಎಷ್ಟು ಕೊಬ್ಬು ನಿನಗೆ ಅಂತ ಹೇಳಿ ಸಾಕ್ಷಿ ಹೊಡೆಯೋಕೆ ಮುಂದಾದ್ರೆ ಅದೇ ಕೈಯನ್ನ ಹಿಡ್ಕೊಂಡಿದ್ದೆ ಮುರಿದೆ ಹಾಕೋಕೆ ಮುಂದಾಗ್ಬಿಡ್ತಾರೆ ಭಾರ್ಗವಿ. ಏನು ಅನ್ಕೊಂಡಿದ್ರ, ಸೈಲೆಂಟ್ ಆಗಿರ್ತಾಳೆ ಭಾರ್ಗವಿ ಅನ್ಕೊಂಡಿದ್ರ? ಭಾರ್ಗವಿಗೆ ಇಷ್ಟು ದಿನ ಗ್ರಹಣ ಕವ್ದಿತ್ತು, ಆದರೆ ಇವಾಗ ನೋಡ್ತಿದ್ರಲ್ವಾ ಇದೇ ಭಾರ್ಗವಿ LLB. ಇನ್ನು ಮುಂದೆ ನಿಮ್ಮ ಆಟ ಏನೂ ನಡೆಯೋದಿಲ್ಲ, ಇದಕ್ಕಿಂತ ರೋಷಾವೇಶನ ಹೊರಗಡೆ ತರೋದು ನನಗೆ ಗೊತ್ತಿದೆ, ಸುಮ್ಮನೆ ಅಬ್ಬರಿಸದೆ ಸೈಲೆಂಟ್ ಆಗಿದ್ರೆ ಒಳ್ಳೇದು, ಅದನ್ನ ಬಿಟ್ಟು ಆಟ ಶುರು ಮಾಡಿಕೊಂಡ್ರೆ ನಿಮ್ಮ ಕತೆ ಅಷ್ಟೇನೆ ಅಂತ ಹೇಳಿ ಭಾರ್ಗವಿ ಸಖತ್ತಾಗಿ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋಗ್ತಿರ್ತಾರೆ. ಇದು ಜೆಪಿಗೆ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂದಾಗ ನಿಮಗೆ ಬುದ್ಧಿ ಕಲಿಸ್ದಾಗೆ ಜೆಪಿ ಮುಂದೆನೂ ಕೂಡ ಹೋಗಿದ್ದೆ, ಅವ್ರಿಗೂ ಕೂಡ ಏನು ಮಾತಾಡಬೇಕು ಅನ್ನೋದು ನನಗೆ ಗೊತ್ತಿದೆ, ಮಾತಾಡ್ತೀನಿ ಅಂತಾನೆ ಭಾರ್ಗವಿ ಹೇಳಿ ಅಲ್ಲಿಂದ ಹೋಗ್ತಾಳೆ. ಏನಕ್ಕ ಇಷ್ಟು ಧೈರ್ಯ ಬಂದ್ಬಿಟ್ಟಿದೆ, ಏನಕ್ಕ ಇವಳು ಈ ಥರ ಅಂತ ಹೇಳಿ ಸಾಕ್ಷಿಯವರು ನಿರ್ಮಲಾ ಹತ್ರ ಹೇಳ್ತಿದ್ದಾರೆ. ನಿರ್ಮಲಾ ಕೂಡ ಬೆಚ್ಚ ಬಿದ್ದಿದ್ದಾರೆ. ಇದರ ನಡುವೆ ಇತ್ತ ಕಡೆ GP Patil office ಗೋಡೆ ಮೇಲೇನೆ ಇಲ್ಲಿ ಸಂಧ್ಯಾ ಫೋಟೋವನ್ನು ದೊಡ್ಡದಾಗಿ ಹಾಕಿದ್ದಾಳೆ ಭಾರ್ಗವಿ. ಅಲ್ಲಿಗೆ ಶ್ಯಾಮ್ ಬರ್ತಾರೆ, ಬೃಂದ ಕೂಡ ಬರ್ತಾಳೆ. ಬೃಂದ ಏನಿದು ಶ್ಯಾಮ್ ಅಂತಿದ್ದಾಗೆ ಅಲ್ಲಿ ನೋಡಿ ಮೇಡಮ್ ಅಂತ ಹೇಳಿ ಬೃಂದಾಗೆ ತೋರಿಸ್ತಾರೆ. ಭಾರ್ಗವಿ GP ಸೀಟಲ್ಲಿ ಕೂತಿದ್ರೆ, ಏ ಎಷ್ಟೇ ಧೈರ್ಯ ನಿನಗೆ, ನಮ್ಮ ಮಾವನ ಸೀಟಲ್ಲಿ ಕೂತಿದ್ಯಾ ನೀನು ಅಂದಾಗ ಈ ಸೀಟ್ ಎಷ್ಟು ಗಟ್ಟಿಯಾಗಿದೆ ಅಂತ ಚೆಕ್ ಮಾಡ್ತಿದ್ದೆ, ತುಂಬ ಪೊಳ್ಳಾಗಿದೆ ಅಲ್ವಾ ಶ್ಯಾಮ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಳೆ. ನಿಜವಾಗ್ಲೂ ನೀನು ಈ ರೀತಿ ಮಾಡ್ತಾ ಇದ್ರೆ ನೀನು ಯಾರ ಮನೇಲಿ ನಿಂತಿದ್ಯಾ ಅಂತ ಗೊತ್ತಿದ್ಯಾ? ಮಾವ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ ಅಂದಾಗ ಏನು ಏನು ಅನ್ಕೊಂಡ್ರಿ ನೀವು? ಹೋ, ಈ ಭಾರ್ಗವಿ ಸೈಲೆಂಟ್ ಆಗಿಬಿಡ್ತಾಳೆ, ಸಂಧ್ಯಾ ಹೇಗೂ ಸತ್ತೋದ್ಲು, ಕೇಸ್ ಸತ್ತೋಗುತ್ತೆ, ಕೇಸ್ ಮಕಾಡೆ ಮಲ್ಕೊಳ್ಳುತ್ತೆ ಅಂತ ಅನ್ಕೊಂಡ್ರ? ಇದೇ ನಿನ್ನ ಮಾವನ ಆಫೀಸಲ್ಲೇ ನಿಂತು ಹೇಳ್ತಾ ಇದ್ದೀನಿ ಕೇಳಿಸ್ಕೋ ಭಾರ್ಗವಿ, LLB ಮಾತಾಡ್ತಿರೋ ಮಾತನ್ನ ಬರೆದಿಟ್ಕೋ, ಸಂಧ್ಯಾ ಕೇಸನ್ನ ಮತ್ತೆ ನಾನೇ ತಗೋತಾ ಇದ್ದೀನಿ, ರೀಓಪನ್ ಮಾಡ್ತಿದ್ದೀನಿ ಅಂದಾಗ ಏನು ಮಾತಾಡ್ತಿದ್ಯಾ? ಮಾವನ ಮನೇಲೇ ಇದ್ಕೊಂಡು ಮಾವನ ವಿರುದ್ಧನೇ ಹೋರಾಡ್ತೀಯ ಅಂದಾಗ ಹೋರಾಡಲೇಬೇಕಲ್ವಾ? ಯಾರು ಹೇಳಿದ್ದು ಈ ಮನೆ ಸೊಸೆ ನಾನು ಅಂತ? ಈ ಮನೆಗೆ ನಾನು ಸಂಧ್ಯಾ ಪರ ಲಾಯರ್ ಆಗಿ ಬಂದಿರೋದು ಅಂತ ಹೇಳ್ತಾರೆ. ಈ ಕಡೆ ಜೆಪಿ ಸರ್ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ ನಿನ್ಗೆ ಅಂತ ಶ್ಯಾಮ್ ಕೂಡ ಹೇಳಿದಾಗ ಏನು ಮಾತಾಡ್ತಿದ್ಯಾ ಶ್ಯಾಮ್ ನೀನು? ಯಾಕೆ ನಿನಗೆ ಗೊತ್ತಿಲ್ವಾ? ನೀವಿಬ್ರು ಪೊಳ್ಳು ಸರಿಯಾಗಿದ್ದೀರಾ, ಒಂದು ಚಮಚ ಇನ್ನೊಂದು ಮಾವಂಗ್ ತಕ್ಕ ಸೊಸೆ ಅಂತ ಹೇಳಿ ಭಾರ್ಗವಿ ಮಾತನಾಡ್ತಾರೆ. ಈ ಕಡೆ ಬೃಂದ ಶ್ಯಾಮ್ ತೆಗ್ದು ಹಾಕು ಫೋಟೋನ ಅಂದಾಗ ಯಾರಾದ್ರೂ ಫೋಟೋ ಮುಟ್ಟಿದ್ರೆ ಏನಾಗುತ್ತೆ ಅಂತ ಗೊತ್ತಾ? ಖಂಡಿತವಾಗ್ಲೂ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ. ಶ್ಯಾಮ್, ನಿನಗೆ ಮೊದಲೇ ಗೊತ್ತಿದೆ ಅಲ್ವಾ, ನನ್ನ ಕೋರ್ಟಲ್ಲಿ ಬಾಯಿ ಮಾತಾಡುತ್ತೆ, ಹೊರಗಡೆ ಕೈ ಮಾತಾಡುತ್ತೆ ಅಂತ. ಯಾರಾದ್ರೂ ಅತಿಯಾಗಿ ನಡ್ಕೊಂಡ್ರೆ ಒಬ್ಬೊಬ್ರು ಕೂಡ ಬಿಡುವುದಿಲ್ಲ. ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಎಲ್ಲರನ್ನೂ ಕೂಡ ಎಳತ್ತಂದು ಬಿಸಾಡ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾ ಇದ್ರೆ ನಿಜವಾಗ್ಲೂ ವೃಂದ ನಡುಗು ಹೋಗ್ತದಾಳೆ, ಇಡೀ ಮನೆ ತತ್ತರಿಸಿ ಹೋಗ್ತದ. ಈ ಕಡೆ ಭಾರ್ಗವಿ ಕೇಸ್ ತಗೋತದಾಳೆ ಅನ್ನೋ ವಿಷಯ ಗೊತ್ತಾಗಿದೆ ತಡ ನಿಜವಾಗ್ಲೂ ಶಕುಂತಲಾ ಹಾಗೆ ಜಯಂತ್ ಅವರ ಹೆಂಡತಿ ರುದ್ರ ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ ಮತ್ತು ಭಾರ್ಗವಿ ಎದ್ದು ಬಂದ್ಲು ಅಂತ. ತದನಂತರ ಶ್ಯಾಮ್ ಅನ್ಕೋತಿದ್ದಾರೆ, ಏನಪ್ಪಾ ಇದು ಸೈಲೆಂಟ್ ಆಯ್ತು ಅಂತ ಅನ್ಕೊಂಡ್ರೆ ಮತ್ತೆ ಹುಲಿ ತರ ಅಬ್ಬರಿಸ್ತದಾಳಲ್ಲ, ಇಲಿ ಆದ್ಲು ಅಂತ ಅನ್ಕೊಂಡಲ್ಲ ಅಂತ ಶ್ಯಾಮ್ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ವೃಂದ ಮಾತು ಅತಿ ಆಗ್ತಿರುತ್ತೆ. ಆಗ ಭಾರ್ಗವಿ ವೃಂದಾಗೂ ಕೂಡ ಟಕ್ಕರ್ ಕೊಡ್ತಾಳೆ. ಜೊತೆಗೆ ನೋಡು ಭಾರ್ಗವಿ, ಸರಿ ಆಯ್ತು, ನೀನು ಹೇಳ್ದಾಗೆ ಸಂಧ್ಯಾ ಫೋಟೋ ಗೋಡೆ ಮೇಲೆ ಇರಲಿ, ಬಟ್ ಕೇಸ್ ಸೋಲ್ತಿದ್ದಾಗೆ ಖಂಡಿತವಾಗ್ಲೂ ಕೂಡ ನೀನು ಅರ್ಜುನ್ಗೆ ಡಿವೋರ್ಸ್ ಕೊಡಬೇಕಾಗುತ್ತೆ, ಗೆದ್ರೆ ಸಂಧ್ಯಾ ಫೋಟೋ ಈ ಗೋಡೆ ಮೇಲೆ ಇರುತ್ತೆ ಅಂದಾಗ ಖಂಡಿತವಾಗ್ಲೂ ಅದಕ್ಕೆ ನಾನು ಒಪ್ಕೋತೀನಿ ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ಇದರ ಜೊತೆಗೆ ಮನೆಯಲ್ಲಿ ನವರಾತ್ರಿಯ ಸಂಭ್ರಮ, ಬೊಂಬೆಗಳನ್ನು ಕೂರಿಸಿದ್ದಾರೆ. ಅಲ್ಲಿಗೆ ಮನೆ ಸೊಸೆ ಆಗಿರೋದ್ರಿಂದ, ಭಾರ್ಗವಿ ಹೊಸ ಸೊಸೆ ಆಗಿರೋದ್ರಿಂದ ಆಕೆಯ ಮುಂದಾಳತ್ವದಲ್ಲಿ ಪೂಜೆ ನಡೀತದೆ. ಬಟ್ ಆ ಒಂದು ಹಬ್ಬಕ್ಕೆ ಬಂದಂತ ಮುತ್ತೈದೆಯರು ಎಲ್ಲರೂ ಕೂಡ ಸೇರ್ಕೊಂಡು ಭಾರ್ಗವಿ ಮುಖಕ್ಕೆ ಮಸಿ ಬೆಳೀತಿದ್ದಾರೆ, ನಿನ್ನಿಂದಾನೇ ಅಲ್ವಾ ಸಂಧ್ಯಾ ಸತ್ತಿದ್ದು ಅಂತ. ಬಟ್ ಇದು ಎಲ್ಲವೂ ಕೂಡ ಬೃಂದ ಕುತಂತ್ರವೇ ಆಗಿದೆ. ಇದರಿಂದ ಅವಮಾನಕ್ಕೀಡಾದಂತಹ ಭಾರ್ಗವಿ ಮನೆಯಿಂದ ಹೊರಡ್ತಿದ್ದಾಗೆ ಅರ್ಜುನ್ ಕೂಡ ಹೋಗ್ತಾರೆ. ಮಳೆಯಲ್ಲಿ ಇಡೀ ಒಂದು ಕಪ್ಪು ಮಸಿ ಅನ್ನ ಇಡೀ ಮಳೆ ತೊಳೆದು ಬಿಡುತ್ತೆ. ತದನಂತರ ಇಲ್ಲಿ ಭಾರ್ಗವಿ ಮಹಾಕಾಳಿ ಅವತಾರವನ್ನ ತಾಳಿದ್ದೆ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಮನೆಯವ್ರಿಗೆ ಇರೋರಿಗೆ ಎಲ್ರಿಗೂ ಕೂಡ ಭಾರ್ಗವಿ ಮಹಾಕಾಳಿ ಭದ್ರಕಾಳಿಯಾಗಿ ಕಾಣಿಸ್ತದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್.